Harugeri ವರದಿ. ಜತ್ ಜಂಬೋಟಿ ರಸ್ತೆಯ ಮೇಲೆ ಬೈಕ್ ಲಾರಿ ಡಿಕ್ಕಿ, ಬೈಕ್ ಸವಾರ ಸಾವು. ಪಟ್ಟಣದ ಸಮೀಪದಲ್ಲಿ ಜತ್ ಜಾಂಬೋಟಿ ರಾಜ್ಯ ಹೆದ್ದಾರಿಯ ಮೇಲೆ ಲಾರಿ ಬೈಕ್ ನಡುವೆ ಡಿಕ್ಕಿ, ಬೈಕ್ ಸವಾರ ಸಾವು. ಬೈಕ್ ಸವಾರ ಈರಪ್ಪ ಮಾನಗಾವಿ ಬಿಎಎಂಎಸ್ ವೈದ್ಯನಾಗಿದ್ದು, ಸುಮಾರು 48 ವಯಸ್ಸು, ಸಸಲಾಲಟ್ಟಿ ಗ್ರಾಮದ ರವಾಸಿಯಾಗಿದ್ದನು ಎಂದು ತಿಳಿದು ಬಂದಿದೆ. ಅಪಘಾತ ನಡೆದ ಸ್ಥಳಕ್ಕೆ ಸ್ಥಳೀಯ ಪೊಲೀಸ್ ಠಾಣೆಯ ಪಿಎಸ್ಐ ಮಾಳಪ್ಪ ಪೂಜಾರಿ ಹಾಗೂ ಅವರ ಸಿಬ್ಬಂದಿ ಧಾವಿಸಿ ರಸ್ತೆಯ ಮೇಲೆ ಬಿದ್ದಿರುವ ಶವವನ್ನು ಸರ್ಕಾರಿ ಆಸ್ಪತ್ರೆ ಶವಾಗಾರಕ್ಕೆ ಕಳುಹಿಸಲಾಯಿತು. ಪ್ರಕರಣ ದಾಖಲಿಸಿಕೊಂಡು ಸ್ಥಳ ಪರಿಶೀಲನೆ ನಡೆಸಿದ್ದಾರೆ ಎಂದು ತಿಳಿದು ಬಂದಿದೆ. ವರದಿ ಹನುಮಂತ್ ಸನ್ನಕ್ಕಿನವ್ರ, UK first news, Raibag.
ಹಿಡೀರಿ, ಏನಾಗೋದಿಲ್ಲ, ಹಿಡೀರಿ. ಹಿಡೀರಿ.